ಹಾಸನದಲ್ಲಿ ಕಾಂಗ್ರೆಸ್ ಜನಕಲ್ಯಾಣ ಸಮಾವೇಶ ನಡೀತಾ ಇರುವಂತದ್ದು. ಕೆಲವೇ ಕ್ಷಣದಲ್ಲಿ ಸಮಾವೇಶಕ್ಕೆ ಚಾಲನೆಯನ್ನ ಕೊಡಲಾಗುತ್ತೆ. ಸಚಿವರು, ಶಾಸಕರು, ಕಾಂಗ್ರೆಸ್ ಲೀಡರ್ಸ್ಗಳು ಆಗಮಿಸಿದ್ದಾರೆ. ಈಗ ಆಲ್ರೆಡಿ ಹಾಸನದಲ್ಲಿ ಹಾಸನದಲ್ಲಿ ನಡೀತಾ ಇರುವಂತಹ ಒಂದು ಸಮಾವೇಶ, ಜನಕಲ್ಯಾಣ ಸಮಾವೇಶ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಮಾವೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನ ಕರೆತರಲಾಗ್ತಾ ಇರುವಂತದ್ದು. ವೇದಿಕೆಯಲ್ಲೇ ಸುಮಾರು ಮುನ್ನೂರು ಆಸನ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಾನೂರು ಅಡಿ ಉದ್ದದ ಒಂದು ವೇದಿಕೆಯನ್ನ ಹಾಕಲಾಗಿರುವಂಥದ್ದು. ಮುನ್ನೂರು ಆಸನದ ವ್ಯವಸ್ಥೆ ಅಂದ್ರೆ ಲೆಕ್ಕ ಹಾಕಲಿ ಎಷ್ಟು ದೊಡ್ಡ ಸ್ಟೇಜ್ ಅದು ಅಂತ. ಭುವನಹಳ್ಳಿ ಹೆಲಿಪ್ಯಾಡ್ಗೆ ಆಗಮಿಸಿದ್ದಾರೆ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು. ಕೆಲವೇ ಕ್ಷಣದಲ್ಲಿ ಸಮಾವೇಶದ ವೇದಿಕೆಗೆ ಸಿಎಂ ಮತ್ತು ಡಿಸಿಎಂ ಹೋಗಲಿದ್ದಾರೆ. ಭುವನಹಳ್ಳಿ ಹೆಲಿಪ್ಯಾಡ್ಗೆ ಆಗಮಿಸಿರುವಂಥದ್ದು ಸಿಎಂ ಡಿಸಿಎಂ ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ್ದಾರೆ ಉಭಯ ನಾಯಕರು. ಆ ದೃಶ್ಯಾವಳಿಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ, ಗಮನಿಸಬಹುದು ನೀವು. ಸಿದ್ದರಾಮಯ್ಯನವರು ಬಂದಂತಹ ಸಂದರ್ಭ, ಹಾಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕೂಡ ಬಂದರು. ಇವರ ಜೊತೆನೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಬಂದಿದ್ದಾರೆ. ಮತ್ತು ಒಂದ್ ಕಡೆ ಪರಮೇಶ್ವರ್ ಅವರು ಕೂಡ. ಈ ನಾಲ್ಕು ಜನ ಒಟ್ಟಿಗೆ ಆಗಮಿಸಿದ್ದಾರೆ. ಇದು ಹಾಸನದಲ್ಲಿರುವಂತ ಭುವನಹಳ್ಳಿ ಹೆಲಿಪ್ಯಾಡ್ಗೆ ಬಂದಂತಹ ಸಂದರ್ಭದ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ವಿ. ಸಿದ್ದರಾಮಯ್ಯನವರನ್ನ ಅಲ್ಲಿನ ಡಿ ಸಿ ಸತ್ಯಭಾಮ ಅವರು welcome ಮಾಡಿಕೊಂಡ್ರು. ಹಾಗೆ ಎಸ್ ಪಿ ಕೂಡ ಇದ್ದಾರೆ, ಸುಚಿತಾ ಅವರು ಅವರು ಕೂಡ welcome ಮಾಡಿಕೊಂಡ್ರು. ಪರಮೇಶ್ವರ್ ಅವರು ಇದ್ದಾರೆ, ಅದನ್ನು ಕೂಡ ಗಮನಿಸಬಹುದು ನೀವು. ಸಿದ್ದರಾಮಯ್ಯನವರು, ಪರಮೇಶ್ವರ್ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಕೂಡ ಒಟ್ಟಿಗೆ ಆಗಮಿಸಿದ್ದಾರೆ. ಅವರನ್ನ ಅಲ್ಲಿನ ಜಿಲ್ಲಾಡಳಿತ welcome ಮಾಡಿಕೊಂಡಿದೆ. ಹಾಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಬಂದಿದ್ದಂತ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ವಿ, ಗಮನಿಸಬಹುದು ನೀವು. ಇನ್ನು ಹಾಸನ ಸಮಾವೇಶದ ಬಗ್ಗೆ ಬೆಂಗಳೂರಿನಲ್ಲಿ ಡಿಸಿಎಂ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾವು ಯಾರ ಮೇಲೂ ಬಲ ಪ್ರದರ್ಶನ ಮಾಡೋಕ್ ಹೋಗಲ್ಲ, ಬಲ ಪ್ರದರ್ಶನದ ಅವಶ್ಯಕತೆಯೂ ಕೂಡ ಇಲ್ಲ. ಜನರಿಗೆ ನಮ್ಮ ಆಚಾರ ವಿಚಾರ ಪ್ರಚಾರ ಮಾಡ್ತೇವೆ, ಅದಕ್ಕಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ.
ಪ್ರದರ್ಶನದ ಅವಶ್ಯಕತೆ ಇಲ್ಲ. ಏನು ಬಲ ಪ್ರದರ್ಶನ ಮಾಡ್ತೀವಿ ನಾವು? ಜನರಿಗೆ ನಮ್ಮ ಆಚಾರ ವಿಚಾರವನ್ನ ಪ್ರಚಾರ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಪಕ್ಷ ಮತ್ತು ಅನೇಕ ನಮ್ಮ ಸ್ವಾಭಿಮಾನಿಗಳ ಸಂಘಟನೆಗಳು ಎಲ್ಲ ಸೇರಿ ಪಾಪ ಅವರೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟು ನಮಗೆಲ್ಲ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನ ಬಹಳ ಜನ ಮುಂದಕ್ಕೂ ಕೂಡ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಸಮಾವೇಶ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮ ವಿಚಾರನ ಜನರ ಹತ್ರ ಹಂಚ್ಕೊಳಕ್ಕೆ ಬೇರೆಯವ್ರಿಗೆ ನಿಮ್ಗೇನು ಹೊಟ್ಟೆ ಉರಿ, ಬಿಜೆಪಿ ಅವ್ರಿಗೆ ಹೊಟ್ಟೆ ಉರಿ, ಜನತಾದಳದವ್ರಿಗೆ ಹೊಟ್ಟೆ ಉರಿ. ಆ ಪಾಪ ಕಣ್ಣಲ್ಲಿ ನೀರು ಹಾಕಿದ್ರಲ್ಲ ನನ್ನ ತಾಯಿಂದಿರು, ಅವ್ರಿಗೆ ಯಾರು ಕಣ್ಣು ಒರೆಸ್ಲಿಲ್ಲ.
ಇನ್ನು ಕಾಂಗ್ರೆಸ್ ಸಮಾವೇಶಕ್ಕೆ ವಿಜಯೇಂದ್ರ ಕಿಡಿಕಾರಿದ್ದು, ಚುನಾವಣೆ ಸಮೀಪ ಬಂದ ಮೇಲೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾರೆ, ಇವರು ಏನ್ ಕಲ್ಯಾಣ ಮಾಡಿದ್ದಾರೆ, ಜನರಿಗೆ ಯಾವ ಹೊಸ ಯೋಜನೆ ಕೊಟ್ಟಿದ್ದಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ.
ಕಲ್ಯಾಣ ಲೋಕಸಭಾ ಚುನಾವಣೆ ಬಂದಾಗ ಮತದಾನ ಆಗುವ ಮೂರು ದಿನ ಮೂರು ದಿನದ ಮುಂಚೆ ಇವರ ಗ್ಯಾರಂಟಿಗಳು ಹಣವನ್ನ ರಿಲೀಸ್ ಮಾಡ್ತಕ್ಕಂಥದ್ದು ಅಕೌಂಟ್ಗಳಿಗೆ, ಈ ನಾಡಿನ ಬಡವರನ್ನ ಒಂದ್ ರೀತಿ ಅವಮಾನ ಅವಮಾನಿಸ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಹಾಸನದಲ್ಲಿ ನಡೀತಿರ್ತಕ್ಕಂಥ ಜನ ಕಲ್ಯಾಣ ಕಾರ್ಯಕ್ರಮ ಅದು ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ. ಮೂರು ಚುನಾವಣೆಗಳು ಉಪಚುನಾವಣೆಗಳನ್ನ ಗೆದ್ದಿದ್ದೇನೆ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡೋದಿಲ್ಲ ಅನ್ನುವ ಧಮಕಿ ಇದೆಯಲ್ಲ, ಅದನ್ನ ಜನ ಕಲ್ಯಾಣ ಅಂತ ಹೆಸರು ಇಟ್ಕೊಂಡು ಮಾಡಕ್ ಹೊರಟಿದ್ರು. ಪಾಪ ಡಿ ಕೆ ಶಿವಕುಮಾರ್ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಹೇಳಿದ್ರೆ ನಂದು ಕೂಡ ಪಾತ್ರದ ಐವತ್ತು ಪರ್ಸೆಂಟ್ ಅಂತೇಳಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ಕಾಯ್ತಾ ಇದ್ದಾರೆ. ಇವರು ಜನ ಕಲ್ಯಾಣ ಅಂತೇಳಿ ಹೊರಟ್ರೆ ಅವ್ರ ಪರಿಸ್ಥಿತಿ ಏನಾಗ್ಬೇಕು? ಹಾಗೆ ಪಾಪ ರಾಜ್ಯದ ಅಧ್ಯಕ್ಷ ಮುಂಚಿತವಾಗಿ ಹೋಗಿ ಹಾಸನದಲ್ಲಿ ಆ ಕಾರ್ಯಕ್ರಮ ಹೈಜಾಕ್ ಮಾಡಿದ್ರು. ಇಲ್ಲಾಂದ್ರೆ ಆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವ್ರ ಫೋಟೋ ಬಿಟ್ಟರೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಸಿಎಂ ಡಿ ಸಿಎಂ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ ಅಂತ ಕಾಣಿಸುತ್ತೆ ಕಾರ್ಯಕ್ರಮ. ಯಾವ ರೀತಿಯಾಗಿ ಜನ ಬಂದ್ ಸೇರಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರ ಜೋಶ್ ಹೇಗಿದೆ ಹಾಸನದಲ್ಲಿ?
ಒಂದ್ ರೀತಿಯಾಗಿ ಕಾಂಗ್ರೆಸ್ನ ಒಂದ್ ರೀತಿ ಹಬ್ಬದಂತೆ ಹಾಸನ ನಗರದಲ್ಲಿ ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು ಪೃಥ್ವಿರಾಜ್. ಯಾಕಂತ ಹೇಳಿದ್ರೆ ಇದೊಂದ್ ರೀತಿ ಜೆ ಡಿ ಎಸ್ನ ಭದ್ರಕೋಟೆ ಅಂತ ಹೇಳಿ ಏನು ಹಾಸನ ಬಿಂಬಿತವಾಗಿತ್ತು, ಅಂತ ಒಂದು ಭದ್ರಕೋಟೆಯಲ್ಲಿ ಇದೀಗ ಜಿ ಕಾಂಗ್ರೆಸ್ ನಾಯಕರು ಒಂದ್ ರೀತಿ ಬಲ ಪ್ರದರ್ಶನ ಮಾಡುವಂತ ನಿಟ್ಟಿನಲ್ಲಿ, ಯಾಕಂತ ಹೇಳಿದ್ರೆ ಕಳೆದ ಉಪಚುನಾವಣೆಯಲ್ಲಿ ಎಚ್ ಡಿ ದೇವೇಗೌಡರ ಆದಿಯಾಗಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ನಾಯಕರು ಸಿಎಂ ಮತ್ತೆ ಡಿ ಸಿ ಎಂ ನ ಟಾರ್ಗೆಟ್ ಮಾಡಿದಂಥದ್ದು. ಎಸ್ಪೆಷಲಿ ಮುಡಾ ಕೇಸ್ ವಿಚಾರದಲ್ಲಿ ಸಿಎಂ ಸಿಎಂ ವಿರುದ್ಧ ಒಂದ್ ರೀತಿ ಬಿಜೆಪಿ ಜೆಡಿಎಸ್ ನಾಯಕರ ಟೀಕೆಗಳು, ಮತ್ತೊಂದು ಕಡೆಗೆ ಖುದ್ದು ಎಚ್ ಡಿ ದೇವೇಗೌಡರು ಸಿಎಂ ಸಿದ್ದರಾಮಯ್ಯನವರ ಸೊಕ್ಕು ಮುರಿತೀನಿ ಎನ್ನುವಂತ ನಿಟ್ಟಲ್ಲಿ, ಗರ್ವಭಂಗ ಮಾಡ್ತೀವಿ ಎನ್ನುವಂತ ನಿಟ್ಟಲ್ಲಿ ಕೊಟ್ಟಂತ ಒಂದು ಹೇಳಿಕೆಗಳಿಗೆ ಇವತ್ತು ಅಕ್ಷರಶಃ ತಿರುಗೇಟನ್ನ ಕೊಡಬೇಕು ಅನ್ನುವಂತ ನಿಟ್ಟಲ್ಲಿಯೇ ಇವತ್ತು ಜನಸ್ತೋಮವನ್ನ ಜನರನ್ನ ಸೇರಿಸುವ ಮೂಲಕ ಒಂದು ರೀತಿ ತಿರುಗೇಟನ್ನ ಕೊಡುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದರಂತೆ ಹಾಸನ ಹೊರವಲಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಸಮಾವೇಶಕ್ಕೆ ಹಾಕಿರ್ತಕ್ಕಂಥ ಎಲ್ಲಾ ಕುರ್ಚಿಗಳು ಕೂಡ ಈಗಾಗಲೇ ಭರ್ತಿಯಾಗಿರ್ತಕ್ಕಂಥದ್ದು. ಏನು ಈ ಹಳೆ ಮೈಸೂರು ಭಾಗದಲ್ಲಿ ಅಷ್ಟೇ ಅಲ್ಲದೆ, ಅಂದ್ರೆ ನೋಡಿ ಈ ಒಂದು ಮೈಸೂರು ವಿಭಾಗ ಮಟ್ಟದ ಅಹಿಂದ ಸಮಾವೇಶ ಮತ್ತೆ ಜನಕಲ್ಯಾಣ ಸಮಾವೇಶ ಅಂತೇಳಿ ಬಿಂಬಿತವಾಗಿತ್ತು. ಇದೀಗ ಹಳೆ ಮೈಸೂರು ಭಾಗ ಹೊರತುಪಡಿಸಿ ಇನ್ನ ಅಕ್ಕಪಕ್ಕದ ದಾವಣಗೆರೆ, ತುಮಕೂರು, ಚಿಕ್ಕಬಳ್ಳಾಪುರ, ರಾಮನಗರ ಈ ಈ ಭಾಗದಿಂದಲೂ ಕೂಡ ಅತಿ ಹೆಚ್ಚು ಮಂದಿ ಆಗಮಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನು ಇಡೀ ಆಸನ ಆಸನಗಳು ಅಂದ್ರೆ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಆಸನ ವ್ಯವಸ್ಥೆಗಳನ್ನ ಏನ್ ಮಾಡಿದ್ರು ಅವೆಲ್ಲವೂ ಕೂಡ ಭರ್ತಿಯಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ಏನು ಇನ್ನೂ ಕೂಡ ಏನು ಹಾಸನ ನಗರದಾದ್ಯಂತ ಈ ಒಂದು ವಾಹನ ದಟ್ಟಣೆಯ ಒಂದು ಸಂಚಾರವೂ ಕೂಡ ಅತ್ತ ಅಸ್ತವ್ಯಸ್ತಗೊಂಡಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಸಮಾವೇಶಕ್ಕೆ ಹೆಚ್ಚಿನ ಒಂದು ರೆಸ್ಪಾನ್ಸ್ ಸಿಕ್ಕಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಫುಲ್ ಜೋಶ್ನಲ್ಲಿಯೇ ಈ ಒಂದು ಕಾರ್ಯಕ್ರಮದತ್ತ ಸಿಎಂ ಸಿದ್ದರಾಮಯ್ಯನವರು ತೆರಳಿರ್ತಕ್ಕಂಥದ್ದು. ಅದರಂತೆ ವಿಶೇಷ ಹೆಲಿಕಾಪ್ಟರ್ ಮೂಲಕ ಏನು ಆಗಮಿಸಿದಂತ ರಾಜ್ಯ ನಾಯಕರ ಜೊತೆ ಅಂದ್ರೆ ಸಿಎಂ, ಡಿಸಿಎಂ ಮತ್ತೆ ಗೃಹ ಸಚಿವರ ಜೊತೆ ಆಗಮಿಸಿದಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಎಸ್ಪೆಷಲಿ ಈ ಒಂದು ಸಮಾವೇಶದಲ್ಲಿ ಮೂಡಾ ಕೇಸ್ ವಿಚಾರ, ಮತ್ತೊಂದು ಕಡೆಗೆ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಎಂನ ಎಳೆ ತಂದಿದ್ದು, ಮತ್ತೊಂದು ಕಡೆಯಾಗಿ ಉಪಚುನಾವಣೆಯ ಫಲಿತಾಂಶ, ಮತ್ತೊಂದು ಕಡೆಯಾಗಿ ಏನು ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಅನಗತ್ಯ ರಾಜಕೀಯ ಟೀಕೆಗಳು, ಈ ಎಲ್ಲದರ ಬಗ್ಗೆನೂ ಕೂಡ ಇವತ್ತು ರಾಜ್ಯ ರಾಜ್ಯ ಕಾಂಗ್ರೆಸ್ ನಾಯಕರು ಎಳೆ ಎಳೆಯಾಗಿ ಬಿಚ್ಚಿಡೋದ್ರ ಮುಖಾಂತರ ಈ ಒಂದು ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರಿಗೆ ತಿರುಗೇಟರನ್ನ ಕೊಡುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಎಸ್ಪೆಷಲಿ ನಮ್ಮ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಂತ ಸಿಎಂ ಪುತ್ರ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಒಂದು ಮಾತನ್ನು ಹೇಳ್ತಾ ಇದ್ರು, ಸಿಎಂ ರಾಜೀನಾಮೆ ಕೊಡುವಂತ ಒಂದು ಪ್ರಶ್ನೆಯೇ ಉದ್ಭವಿಸಿಲ್ಲ, ಈಗ ಅದ್ರ ಬಗ್ಗೆ ಚರ್ಚೆ ಯಾಕೆ, ಐದು ವರ್ಷವೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವಂಥ ಮಾತನ್ನ.
ಓಕೆ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಒಂದ್ ಕಡೆಯಾಗಿ ಚುನಾಯಿತ ಸರ್ಕಾರವನ್ನ ಪತನಗೊಳಿಸುವಂತ ನಿಟ್ಟಲ್ಲಿ, ಅಸಂವಿಧಾನಿಕವಾಗಿ ಪತನಗೊಳಿಸುವಂತ ನಿಟ್ಟಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಏನ್ ಷಡ್ಯಂತ್ರವನ್ನು ಮಾಡಿದೆ, ಆ ಷಡ್ಯಂತ್ರದ ವಿರುದ್ಧ ಜನಾಂದೋಲನವನ್ನು ರೂಪಿಸುವಂತ ನಿಟ್ಟಲ್ಲಿ, ಜನರಿಗೆ ಮನವರಿಕೆಯನ್ನ ಮಾಡಿಕೊಡುವಂತ ನಿಟ್ಟಲ್ಲಿ ಈ ಒಂದು ಸಮಾವೇಶವನ್ನ ಆಯೋಜನೆ ಮಾಡಿದ್ದೀವಿ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದು.
ಓಕೆ
ಒಟ್ಟಾರೆ ಇವತ್ತಿನ ಬೆಳವಣಿಗೆಗಳನ್ನ ನೋಡೋದಾದ್ರೆ ಎಲ್ಲ ಒಂದ್ ಕಡೆಗೆ ಕೇಂದ್ರ ಸರ್ಕಾರದ
ನೋಡೋಣ ಏನಾಗುತ್ತೆ ಅನ್ನುವಂಥದ್ದನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ ಕಾರ್ಯಕ್ರಮ. ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನ ಸಿಎಂ ರೇಸ್ಗೆ ಮತ್ತೆ ಎಂಟ್ರಿ ಆದ ಡಾಕ್ಟರ್ ಜಿ ಪರಮೇಶ್ವರ್, ಗೃಹ ಸಚಿವ. ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಪರಮೇಶ್ವರ್ ಕಿಡಿಕಾರಿದ್ದಾರೆ. ಡಿಕೆಶಿ ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಒಪ್ಪಂದ ಆಗಿಲ್ಲ ಅಂತ ಸಿಎಂ ಹೇಳಿದ್ದಾರೆ. ಒಪ್ಪಂದ ಆಗಿದೆ ಅಂತಾದ್ರೆ ನಾವೆಲ್ಲ ಯಾಕಿರ್ಬೇಕು, ಅವರಿಬ್ಬರೇ ರಾಜಕಾರಣ ಮಾಡ್ಕೊಳ್ಳಿ ಅಂತ not only D K Shivakumar ವಿಚಾರ, ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸೇರ್ಸೆ ಮಾತನಾಡಿದ್ರು. ಆಕ್ಚುಲಿ ಡಿ ಕೆ ಶಿವಕುಮಾರ್ ಅವರೇನು ಒಪ್ಪಂದ ಆಗಿದೆ ಅಂತನೂ ಏನು ಹೇಳಿಲ್ಲ. ಸಿದ್ದರಾಮಯ್ಯನವರು ಹಂಗಂದ್ರ ಓಕೆ, ಅವ್ರು ಹೇಳಿದ್ದೆ ಕರೆಕ್ಟು ಅನ್ನುವ ರೀತಿಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಈಗ ಪರಮೇಶ್ವರ್ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈಕಮಾಂಡ್ ಬಿಟ್ಟು ನಾವು ಹೋಗೋರಲ್ಲ, ಹೈಕಮಾಂಡ್ ತೀರ್ಮಾನ ಒಪ್ಪಿಕೊಳ್ತೇವೆ ಅಂತ ಹೇಳಿದ್ದಾರೆ ಪರಮೇಶ್ವರ್.
ಯಾವ ಒಪ್ಪಂದ ಆಗಿರೋದು ನಮಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನಾನು ಯಾರು ಇಬ್ಬರು ಮೂರು ಜನ ಕೇಳಿದೆ, ಡೆಲ್ಲಿ ಒಳಗೂ ಕೇಳಿದೆ, ಇಲ್ಲೂ ಕೇಳಿದೆ, ಯಾವ ಒಪ್ಪಂದನೂ ಯಾರೂ ಆಗಿದೆ ಅಂತ ಎಲ್ಲೂ ಯಾರೂ ಹೇಳಿಲ್ಲ. ಶಿವಕುಮಾರ್ ಅವರು ಏನೋ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದಕ್ಕೆ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಅಂಥದ್ದೆಲ್ಲ ಒಪ್ಪಂದ ಏನು ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ, ಸ್ಪಷ್ಟವಾಗಿ ಸ್ಪಷ್ಟ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗ ಒಪ್ಪಂದ ಆಗಿದೆ ಅಂತಂದರೆ ಮತ್ತು ನಾವೆಲ್ಲ ಯಾಕಿರ್ಬೇಕು? ನಾವೆಲ್ಲ ಯಾಕಿರ್ಬೇಕು ರೀ?
ಡಿ ಕೆ ಶಿವಕುಮಾರ್ ಅಂದ್ರೆ ಯಾಕೆ ಹೇಳೋದು?
ಅವರಿಬ್ಬರೇ ರಾಜಕಾರಣ ಮಾಡಿ ಅವರಿಬ್ಬರೇ ನಡೆಸ್ಬಿಡ್ಲಿ, ಬೇರೆಯವ್ರು ಯಾರು ಬೇ ಇರೋದೇ ಬೇಡವಾ? ಅದೆಲ್ಲ ಆ ರೀತಿ ಏನೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹೈಕಮಾಂಡ್ ಅಂತಿಮವಾಗಿ ಏನು ತೀರ್ಮಾನಗಳನ್ನು ಮಾಡ್ತಾರೆ, ನಾವು ನಾವು ಯಾರೂ ಕೂಡ ಹೈಕಮಾಂಡನ್ನು ಬಿಟ್ಟು ಹೋಗೋರಲ್ಲ. ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೆ ಅದನ್ನು ಒಪ್ಕೊಳ್ಳೋವಂಥ ಜನ ನಾವು. ಆದ್ದರಿಂದ ಈ ಒಪ್ಪಂದ ಗಿಪ್ಪಂದ ಅವೆಲ್ಲ ನಮಗೇನು.
ಇನ್ನು ಅಧಿಕಾರ ಹಂಚಿಕೆ ಬಗ್ಗೆ ಮತ್ತೆ ಡಿ ಕೆ she reaction ಕೊಟ್ಟಿದ್ದಾರೆ. ಪರಮೇಶ್ವರ್ ಗರಂ ಆಗದಂತ ವಿಚಾರದ ಬಗ್ಗೆ ಡಿ ಕೆ she ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಾನು ಪರಮೇಶ್ವರ್ ಹತ್ರ ಏನು ಮಾತಾಡಿಲ್ಲ ಅಂತ ಹೇಳಿದ್ರು. ನಾನು ಇಂಗ್ಲಿಷ್ ಚಾನೆಲ್ಗೆ ಮಾತನಾಡಿದ್ದೆ, ಏನೋ ಕೂತು ನಾವು ಮಾತನಾಡಿದ್ದೇವೆ ಅಂತ ಹೇಳಿದ್ದೆ. ಚೀಫ್ ಮಿನಿಸ್ಟರ್ ಏನು ಇಲ್ಲ ಅಂತ ಹೇಳಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Don't enemies in politics, ಎಲ್ಲರೂ ಜೊತೆಗೂಡಿ ಕೆಲಸ ಮಾಡಿದ್ದೇವೆ. ಬೆಂಗಳೂರಿನಲ್ಲಿ D C M D K Shivakumar ಅವರ ರಿಯಾಕ್ಷನ್ ಇದು. ನೋ ಎನಿಮೀಸ್ ಇನ್ ಪಾಲಿಟಿಕ್ಸ್ ಅನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅವ್ರು ಏನ್ ಮಾತನಾಡೋದು ನೋಡೋಣ.
ನಿಮ್ಮ ಹತ್ರ ಮಾತಾಡಿಲ್ಲ, ನಾನು ನಿಮ್ಮ ಹತ್ರ ಏನು ಮಾತಾಡಿಲ್ಲ, ಪರಮೇಶ್ವರ್ ಹತ್ರ ಮಾತಾಡಿಲ್ಲ, ಇನ್ನೊಬ್ಬರ ಹತ್ರ ಮಾತಾಡಿಲ್ಲ. ನಾನು ಒಂದು ಇಂಗ್ಲೀಷ್ ಚಾನಲ್ಗೆ ನಮ್ಮದೇ ಆದಂಥ ಕೆಲವು ವಿಚಾರಗಳನ್ನ ನಾವೇನೋ ಕೂತ್ಕೊಂಡು ಮಾತಾಡ್ಕೊಂಡಿದ್ದೀವಿ ಅಂತ ಹೇಳಿದ್ದೇವೆ. ಏನ್ ಮಾತಾಡಿದ್ದೀವಿ ಅಂತ ಬಹಿರಂಗ ಹೇಳಕ್ಕಾಗ್ತದಾ? ಸೊ ನಿನ್ನೆ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ, ನೋ ಡಿಸ್ಕಷನ್ ಅಂತ ಹೇಳಿದ್ದಾರೆ. ಆಯ್ತು, ನೋ ಡಿಸ್ಕಷನ್ ಅಂತ ಒಪ್ಕೊಂಡಿದ್ದೇವೆ.
ನಿಮ್ಮ ಮತ್ತೆ
ನನಗೆ ಯಾರ ಮೇಲೂ ಡಿಫ್ರೆನ್ಸ್ ಇಲ್ಲ. I don't have any enemies in politics. All are friends. Nothing is permanent. All are friends in politics. All are ಎಲ್ಲ ಸೇರಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ, ಜೊತೆಗೂಡಿ ಮುಂದುವರಿತೀವಿ, ಜೊತೆಗೂಡಿ ಯಶಸ್ಸನ್ನ ಕಾಣ್ತೀವಿ.
ನಮ್ಮ ಮುಖ್ಯಮಂತ್ರಿ ಬದಲಾಗುವ ಪ್ರಶ್ನೆಯೇ ಇಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಅಂತ ಸಿಎಂ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಇದು. ಬೇರೆ ಯಾರು ಮಾತನಾಡಿರುವಂತದ್ದಲ್ಲ, ಇದು ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯನವರ ಮಾತು. ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ದಾರೆ. ಚುನಾಯಿತ ಸರ್ಕಾರವನ್ನ ಕೆಡವಲಿಕ್ಕೆ ಬಿಜೆಪಿ ಪ್ರಯತ್ನವನ್ನ ಪಡ್ತಾ ಇದೆ. ಈ ವಿಚಾರ ಜನತೆಗೆ ಮನವರಿಕೆ ಮಾಡಿಕೊಡ್ತೇವೆ, ಇದೇ ಕಾರಣಕ್ಕೆ ಹಾಸನದಲ್ಲಿ ಸಮಾವೇಶ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು. ಒಂದೇ ಒಂದು ದಾಖಲೆ ಬಿಡುಗಡೆ ಮಾಡಲಿಲ್ಲ. ಒಂದೂವರೆ ವರ್ಷದಿಂದ ಇದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದಾರೆ ಕಾಂಗ್ರೆಸ್ನವರು. ಕೆಡವಲಿಕ್ಕೆ ಪ್ರಯತ್ನ ಪ್ರಯತ್ನ ಪ್ರಯತ್ನ, ಆಪರೇಷನ್ ಮಾಡ್ತಾ ಇದ್ದಾರೆ, ಐವತ್ತು ಕೋಟಿ ಕೂಡ ರೆಡಿ ಇದ್ದಾರೆ, ಅದು ಇದು ಅಂತ. ಇವ್ರ ಶಾಸಕರುಗಳಿಗೆ ಇವರೇ ರೇಟ್ ಫಿಕ್ಸ್ ಮಾಡ್ತಾ ಇದ್ದಾರೆ. ಒಂದೇ ಒಂದು ದಾಖಲೆ ರಿಲೀಸ್ ಮಾಡಿಲ್ಲ. ಅದ್ರ ಬಗ್ಗೆ ಮಾತನಾಡಿದ್ರು Yateendra.
ಜನಕಲ್ಯಾಣ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಸಿಎಂ ಪುತ್ರ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿದ್ದಾರೆ, ಮಾತನಾಡಿಸಿ. ಸಮಾವೇಶದ ಮೂಲಕ ಏನ್ ಸಂದೇಶ ಕೊಡ್ತಾ ಇದ್ದೀರಾ ಸರ್?
ಮತ್ತೆ ನಮ್ಮ ರಾಜ್ಯದಲ್ಲಿರುವಂಥ ವಿರೋಧ ಪಕ್ಷಗಳು ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಪಡಿಸ್ಕೊಳ್ಳೋದು, ರಾಜ್ಯಪಾಲರ ಕಚೇರಿಗಳನ್ನ ದುರ್ಬಳಕೆ ದುರ್ಬಳಕೆ ಮಾಡ್ಕೊಳ್ಳೋದು ಮಾಡಿ ಒಂದು ಚುನಾಯಿತ ಸರ್ಕಾರನ ಬಂದು ಚುನಾಯಿತರಾಗಿ ಇನ್ನೂ ಎರಡು ವರ್ಷಗಳು ಕೂಡ ಆಗಿಲ್ಲ, ಆಗಲೇ ಅದನ್ನ ವಾಮ ಮಾರ್ಗದಿಂದ ಅಸಂವಿಧಾನಿಕವಾಗಿ ಅದನ್ನು ಕೆಳ ಕೆಡವಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ವಿರುದ್ಧ ಆ, ನಾವು ಜನರ ಹತ್ರ ಹೋಗಿ ಜನರಿಗೆ ಆ, ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ, ಇದಕ್ಕೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಜನರಿಗೆ ಮನದಟ್ಟು ಮಾಡ್ಕೊಳ್ಳೋದಕ್ಕೆ ಈ ಒಂದು ಸಭೆನ ನಾವು ಮಾಡ್ತೀವಿ.
ಸ್ವಾಭಿಮಾನಿ ಸಮಾವೇಶ ಅಂತ ಟೈಟ್ಲ್ ಇತ್ತು ಸರ್, ಜನ ಕಲ್ಯಾಣ ಸಮಾವೇಶ ಅಂತ ಟೈಟ್ಲ್ ಬದಲಾಗಿದೆ ಏಕೆ ಸರ್?
ಮೊದಲು ಸ್ವಾಭಿಮಾನಿಗಳು ಒಕ್ಕೂಟದವರು ಮೊದಲಾಗ ಅವರೇ ಈಗ ಅವರೇ ಬಂದು ನಮ್ಮನ್ನ ಅಪ್ರೋಚ್ ಮಾಡಿದ ಈ ಥರ ಒಂದು ಸಮಾವೇಶ ಮಾಡಬೇಕು, ಇಡೀ ರಾಜ್ಯಾದ್ಯಂತ ಮಾಡಬೇಕು. ನಂತರ ಪಕ್ಷದಲ್ಲಿ ಇರೋ ಎಷ್ಟೋ ಜನ ವರಿಷ್ಠರು ಇದು ಆ, ಬರೀ ಒಕ್ಕೂಟಗಳು ಮಾತ್ರ ಮಾಡೋದಲ್ಲ, ಯಾಕೆಂತಂದ್ರೆ ನಮ್ಮ ಸರ್ಕಾರದಲ್ಲಿರುವಂತಹ ಎಲ್ಲ ಸಚಿವರು ಮತ್ತು ಎಮ್ ಎಲ್ ಎಗಳು, ನಮ್ಮ ಪಕ್ಷದ ಕಾರ್ಯಕರ್ತರು ಅವರು ಕೂಡ ಭಾಗವಹಿಸಿದ್ರೆ ಈ ಜನಕ್ಕೆ ಇನ್ನೂ ಸಂದೇಶ ಗಟ್ಟಿಯಾಗಿ ಹೋಗುತ್ತೆ.
ಈಗ ಲೋಕಾಯುಕ್ತಕ್ಕೆ ನನ್ನ ಇಡಿನವ್ರು ಪತ್ರ ಬರೆದಿದ್ದಾರೆ ಸರ್, ಅಂದ್ರೆ ಇದು ಯಾವ ರೀತಿಯಾಗಿ ನೋಡ್ತೀರಾ ಸರ್?
ಹಾಗಾಗಿ ಇಡಿಯವರು ಈ ರೀತಿ ಆ, ಮಾಡ್ತಿರ್ತಾರೆ. ಅವರು ತನಿಖೆ ಮಾಡೋ ಅಧಿಕಾರನೇ ಇಲ್ಲ ಈ ವಿ- ಈ ವಿಷಯದಲ್ಲಿ ಮೂಡ ಇದ್ರೊಳಗೆ. ಬಟ್ ಆದ್ರೂ ಕೂಡ ಬಂದು ಮಾಡ್ತಾರೆ. ಮತ್ತೆ ಮೂಡಾದ್ ಬಿಟ್ಟು ಬೇರೆ ಬೇರೆ, ಅಂದ್ರೆ ತಂದೆಯವ್ರ ಮೇಲೆ ಏನು ಆರೋಪ ಬಂದಿದೆ, ಸೈಟ್ಗಳು ತಗೊಂಡಿದ್ದಾರೆ ಅಂತ ಹೇಳಿ, ಅದನ್ನು ಬಿಟ್ಟು ಬೇರೆ ಬೇರೆ ಯಾವ್ದಾದ್ರು ತನಿಖೆ ಮಾಡ್ತಿದ್ದಾರೆ. ಸೊ ಹಾಗಾಗಿ ಒಂದು ಕಾನೂನಾತ್ಮಕವಾಗಿ ಅವರು ತನಿಖೆ ಮಾಡ್ತಿಲ್ಲ, ಮತ್ತೊಂದು ಕೋರ್ಟ್ಗಳ ಮೇಲೆ ಪ್ರಭಾವ ಇರಬೇಕು ಅಂತ ಹೇಳಿ ಇಂಥ ಟ್ಯಾಕ್ಟಿಕ್ಸ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ಅದನ್ನ ಕಾನೂನಾತ್ಮಕವಾಗಿ ವಿರೋಧ ಮಾಡ್ತೇವೆ.
ಈಗ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಸಿಎಂ ಅವರ ಮೇಲ್ಮನವಿ ಅಂದ್ರೆ ದ್ವಿಸದಸ್ಯ ಪೀಠದ ಇವತ್ತು ವಿಚಾರಣೆ ಇದೆ ಸರ್.
ಹೌದು, ಇವತ್ತು ವಿಚಾರಣೆ ಇದೆ. ಇವತ್ತು ನಮ್ಮ ಲಾರಿಗಳೆಲ್ಲ ಬಂದು ಕೋರ್ಟ್ನಲ್ಲಿ ವಾದ ಮಾಡ್ತಾರೆ. ಆ, ದ್ವಿಸದಸ್ಯ ಪೀಠ ಇವತ್ತೇ ತೀರ್ಪು ಕೊಡುತ್ತೋ ಅಥವಾ ಆ, ವಾದಗಳು ಇನ್ನೂ ಆ, ಹೆಚ್ಚು ಕಾಲ ವಾದಗಳು ನಡೆದು ಅದು ಇನ್ನೂ ಮುಂದಕ್ಕೆ ಹೋಗುತ್ತೋ ಗೊತ್ತಿಲ್ಲ, ನೋಡಬೇಕು.
ನಮ್ಮ ಮತ್ತೆ ಸಿಎಂ ನಡುವೆ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಒಪ್ಪಂದ ಆಗಿದೆ ಅಂತ
ಪರಸ್ಪರ ಏನಿಲ್ಲ. ಆ, ಅಧ್ಯಕ್ಷ ಏನೋ ಹೇಳಿದ್ದಾರೆ, ಅದಕ್ಕೆ ಮುಖ್ಯಮಂತ್ರಿಗಳು ಅದನ್ನ ಆ ಥರದ್ದೇನೂ ಆಗಿಲ್ಲ ಅಂತ ಹೇಳಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಗೃಹ ಮಂತ್ರಿಗಳು ಪ್ರತಿಕ್ರಿಯೆ ಮಾಡಿದ್ದಾರೆ. ಅದು ಎಲ್ಲ ಪಕ್ಷಗಳಲ್ಲೂ ಆಗುವಂಥದ್ದು. ಬಟ್ ವರಿಷ್ಠರುಗಳ ಮಧ್ಯೆ ಏನು ಮಾತುಕತೆ ಆಗಿದೆ ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಅಂತ ಮಾತುಕತೆ ಆಗಿಲ್ಲ ಅಂದಮೇಲೆ ಅಂತ ಮಾತುಕತೆ ಆಗಿರಲ್ಲ. ಸೊ ಹಾಗಾಗಿ ನಾವು ಅದನ್ನು ನಂಬಬೇಕಾಗ್ತದೆ.
ಸಾಹೇಬ್ರೆ ಸಿದ್ದರಾಮಯ್ಯನವರೇ ಐದು ವರ್ಷ ಕಂಟಿನ್ಯೂ ಆಗಿರ್ತಾರೆ ಅಂತ ಹೇಳ್ತಿದ್ದಾರೆ ಸರ್.
ಹೌದು, ಇವಾಗ ಸದ್ಯಕ್ಕೆ ಸ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಎಲ್ಲಿ ಬಂದಿದೆ? ಎಲ್ಲೂ ಬಂದಿಲ್ಲ. ನಮ್ಮ ಸರ್ಕಾರ ಆ, ಅಧಿಕಾರಕ್ಕೆ ಬಂದ ಮೇಲೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದೆ, ಗ್ಯಾರಂಟಿ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದೆ. ನಾವು ಆ, ಒಳ್ಳೆ ಆಡಳಿತ ಕೊಡ್ತಿದ್ದೀವಿ, ಜನಕ್ಕೆ ಕೊಟ್ಟಂಥ ಭರವಸೆಗಳನ್ನು ಈಡೇರಿಸ್ಕೊಟ್ಟಿದ್ದೀವಿ. ಹಾಗಾಗಿ ಮುಖ್ಯಮಂತ್ರಿಗಳು ಬದಲಾಗಬೇಕಾದಂಥ ಪ್ರಶ್ನೆ ಬರೋದಿಲ್ಲ.
ಐದು ವರ್ಷ ಕಂಟಿನ್ಯೂ.
ಹೌದು.
ಇದಿಷ್ಟು ಸಿಎಂ ಪುತ್ರ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರ ನೇರ ನುಡಿಗಳು. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Hassan.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ನೋಡ್ತಾ ಇದೀವಿ ಮತ್ತೊಮ್ಮೆ ಅಧಿಕಾರ ಹಂಚಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ ಆ, ಎಲ್ಲೋ ಒಂದ್ ಕಡೆ ಅಸಮಾಧಾನಗಳು ಭುಗಿಲೇಳ್ತಾ ಇದೆಯಾ ಅಂತ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ, ಗೃಹ ಸಚಿವ ಪರಮೇಶ್ವರ್ ಅವರ ಹೇಳಿಕೆ, ಇಲ್ಲ ನಮ್ಮ ಅಪ್ಪನೇ ಇರ್ತಾರೆ ಐದು ವರ್ಷ ಅನ್ನುವಂತ ರೀತಿಯಲ್ಲಿ Yateendra ಅವರ ಹೇಳಿಕೆ, ಹೇಗ್ ನೋಡ್ಬೋದು ಇದನ್ನೆಲ್ಲವನ್ನು?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಇದೆ. ಸಹಜವಾಗಿಯೇ ಒಂದು ಚರ್ಚೆ ಇತ್ತು, ಸರ್ಕಾರ ರಚನೆ ಆದಂತ ಸಂದರ್ಭದಲ್ಲಿ ಎರಡು ವರ್ಷ ಎರಡು ವರ್ಷಗಳ ಬಳಿಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ, ಅದನ್ನ D C M D K ಶಿವಕುಮಾರ್ಗೆ ಅವಕಾಶನ ಮಾಡಿಕೊಡ್ತಾರೆ ಅನ್ನೋ ಚರ್ಚೆ ಇತ್ತು. ಅದಕ್ಕೆ ಪೂರಕವಾಗಿ D C M D K Shivakumar ಅವರು ಮಾತಾಡಿದ್ದಾರೆ. ಎಲ್ಲ ಒಂದ್ ಕಡೆ ನಮ್ಮ ನಡುವೆ ಅಧಿಕಾರ ಹಂಚಿಕೆ ಬಗ್ಗೆ ಮಾತುಕತೆ ಆಗಿದೆ ಅನ್ನುವಂಥದ್ದು. ಅದಾದ ನಂತರವಾಗಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಅದ್ರ ಬಗ್ಗೆ ಯಾವುದೇ ರೀತಿಯಂತಹ ಚರ್ಚೆ ಕೂಡ ಆಗಿಲ್ಲ, ಒಪ್ಪಂದ ಆಗಿಲ್ಲ ಅನ್ನುವಂಥದ್ದು. ಈಗ ಎಲ್ಲೋ ಒಂದ್ ಕಡೆ D C M D K Shivakumar ಅವರು ಈ ಒಂದು ವಿಚಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನೆನಪಿಸುವಂತ ನಿಟ್ಟಿನಲ್ಲಿ ಮುಂದಾದ್ರು. ಆದ್ರೆ ಯಾವಾಗ ಮುಖ್ಯಮಂತ್ರಿಗಳು ಯಾವುದೇ ರೀತಿಯಿಂದ ಒಪ್ಪಂದ ಆಗಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೊಟ್ಟರೋ, ಇದು ಮತ್ತೊಂದು ಮುಸುಕಿನ ಗುದ್ದಾಟಕ್ಕೆ, ಮತ್ತೊಂದು ಆಂತರಿಕ ಕಚ್ಚಾಟಕ್ಕೆ ಸಾಕ್ಷಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ D C M D K Shivakumar ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದೆಲ್ಲವೂ ಕೂಡ ಸರಿ ಇದೆ, ಅವ್ರು ಏನ್ ಹೇಳಿದ್ರು ಕೂಡ ಸರಿ ಇದೆ ಅನ್ನೋ ಒಂದು ಮಾತನ್ನು ಹೇಳೋದ್ರ ಮುಖಾಂತರವಾಗಿ ಎಲ್ಲ ಒಂದ್ ಕಡೆ ತಮ್ಮ ಅಸಮಾಧಾನ ಇದ್ರು ಕೂಡ ಅದನ್ನು ನೇರವಾಗಿ D C M D K Shivakumar ತೋಡ್ಕೊಂಡಿಲ್ಲ. ಪೃಥ್ವಿರಾಜ್, ಈ ಹಿಂದೆ ನಾವು ನೋಡಬಹುದು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳು ಐದು ವರ್ಷ ಆಗ್ತಾರೆ ಅನ್ನೋ ವಿಚಾರ ಚರ್ಚೆ ಆದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪರವಾದಂತಹ ಶಾಸಕರು ಸಚಿವರು ಎಷ್ಟು ಮಟ್ಟಿಗೆ D C M D K Shivakumar ವಿರುದ್ಧವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಮತ್ತೆ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು ಅನ್ನುವಂಥದ್ದು. ಈಗ ಏನಾದರೂ D C M D K Shivakumar ಇದು ಒಂದು ವಿಚಾರವಾಗಿ ಮಾತಾಡಿದ್ರೆ ಅದು ಮತ್ತೊಂದು ಮತ್ತೊಂದು ಸಮರಕ್ಕೆ ಸಾಕ್ಷಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿನೇ D C M D K Shivakumar ಎಷ್ಟೇ ನೋವಿದ್ರು ಕೂಡ ಅದನ್ನ ಬಹಿರಂಗವಾಗಿ ತೋಡ್ಕೊಳ್ಳದೇನೆ ತಮ್ಮ ಒಳೊಳಗೇನೆ ಈಗಾಗಲೇ ಅದನ್ನು ನುಂಗ್ಕೊಂಡಿರುವಂತದ್ದು. ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅತ್ಯಂತ ಪ್ರಬಲ ನಾಯಕರು, ಈ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿ ಎರಡು ವರ್ಷ ಎರಡು ಅವಧಿಗಳಿಗೆ ಕೆಲಸವನ್ನ ಮಾಡಿದಂತವರು. ಸಹಜವಾಗಿಯೇ ಈ ಹಿಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಅವರು ಕೂಡ ಮುಖ್ಯಮಂತ್ರಿಗಳ ಆಕಾಂಕ್ಷಿಯಾಗಿದ್ರು. ಆದ್ರೆ ಎಲ್ಲ ಒಂದ್ ಕಡೆ ಬದಲಾದಂತ ರಾಜಕೀಯ ಸನ್ನಿವೇಶದಲ್ಲಿ ಅವರಿಗೆ ಅವಕಾಶ ಕೈತಪ್ಪಿತ್ತು. ಈಗ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಏನಾದರೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನಾದ್ರು ಅಂತಿಮವಾಗಿ ಅಧಿಕಾರ ಹಸ್ತಾಂತರ ಮಾಡಿದ್ರೆ ಅದು ಎಲ್ಲ ಒಂದ್ ಕಡೆ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಕೊಡ್ತಾರೆ ಅನ್ನೋ ಒಂದು ವಿಚಾರ ಕೂಡ ಈಗಾಗಲೇ ರಾಜ್ಯ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಹೀಗಾಗಿನೇ ಎಲ್ಲ ಒಂದ್ ಕಡೆ ಅದು ಏನಾದ್ರು ಈಡೇರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿನೇ ಪರಮೇಶ್ವರ್ ಅವರು ಈಗ D C M D K Shivakumar ಅವರು ಈ ಒಂದು ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಅವರ ವಿರುದ್ಧವಾಗಿ ಅಸಮಾಧಾನ ಹೊರಹಾಕಿರುವಂತದ್ದು. ಆ ರೀತಿಯಾದ ಒಪ್ಪಂದ ಆದ್ರೆ ಅವರಿಬ್ಬರೇ ಮಾತಾಡ್ಕೊಳ್ಳಿ, ನಮ್ದೇನಿದೆ ಅನ್ನೋ ಮಾತನ್ನು ಹೇಳೋದ್ರ ಮುಖಾಂತರವಾಗಿ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ಹೊರಹಾಕಿರುವಂತದ್ದು. ಇದೆಲ್ಲ ನಡೆದ್ರ ನಡುವೆ ಈಗಾಗಲೇ ಎಲ್ಲೊಂದ್ ಕಡೆ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳು ಏನಾದರೂ ಅವರ ವಿರುದ್ಧವಾಗಿ ಕುತ್ತಿಗೆಗೆ ಬಂತು ಅಂದ್ರೆ ಏನೋ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ ಅನ್ನೋ ಒಂದು ವಿಚಾರ ಕೂಡ ದೊಡ್ಡ ಮಟ್ಟದಲ್ಲಿ ಮುನ್ನೆಲೆಗೆ ಬಂದಿದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಹಾಸನದ ಸಮಾವೇಶದ ಮುಖಾಂತರವಾಗಿ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನ ಮಾಡ್ತಾ ಇರುವಂತದ್ದು. ಇದು ಮುಖ್ಯ ಉದ್ದೇಶ ಇಷ್ಟೇ, ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಸಂದೇಶವನ್ನ ರವಾನೆಯನ್ನ ಮಾಡಬೇಕು ಅನ್ನುವಂಥದ್ದು, ಮತ್ತೆ ತಮ್ಮ ವಿರೋಧಿ ಬಣಗೆ ಅಂದ್ರೆ ಕಾಂಗ್ರೆಸ್ನಲ್ಲೂ ಕೂಡ ತಮ್ಮ ವಿರೋಧಿ ಬಣ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳ ಅಧಿಕಾರಿಯಾಗಿ ಮುಂದುವರಿಸಿದ್ರೆ ಐದು ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿಗಳಾದ್ರೆ ಯಾವುದೇ ಕಾರಣಕ್ಕೂ ಕೂಡ ತಮಗೆ ಅಧಿಕಾರ ಸಿಗಲ್ಲ ಅನ್ನೋ ಒಂದು ನೋವು ಕೂಡ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿ ವಿರೋಧಿಗಳು ಕೂಡ ಒಂದು ಸಂದೇಶವನ್ನು ಕೊಡಬೇಕು, ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಸಂದೇಶವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಒಂದು ದೊಡ್ಡ ಮಟ್ಟದ ಒಂದು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಪ್ರತಿಪಕ್ಷಗಳು ಕೂಡ ಈ ಒಂದು ಕಾಂಗ್ರೆಸ್ನಲ್ಲಿರತಕ್ಕಂಥ ಅಸಮಾಧಾನ ಒಂದು ರೀತಿ ಅಸ್ತ್ರವಾಗಿದೆ. ಅದರ ಈ ಒಂದು ಅಸ್ತ್ರ ಯಾವ ರೀತಿಯಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ಅದನ್ನ ಅನುಕೂಲವಾಗಿ ತೆಗೆದುಕೊಂಡು ಅದನ್ನ ಪರಿಣಾಮಕಾರಿಯಾಗಿ ಬಳಸುತ್ತೆ ಅನ್ನೋ ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಅದೇನೇ ಇದ್ರೂ ಕೂಡ ಈಗ ಕಾಂಗ್ರೆಸ್ನಲ್ಲಿ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗ್ತಾ ಇದೆ, ಮುಖ್ಯಮಂತ್ರಿಗಳು ಕೂಡ ಎರಡೂವರೆ ವರ್ಷದ ಆದ ಬಳಿಕವಾಗಿ ಮುಖ್ಯಮಂತ್ರಿಗಳು ಅಧಿಕಾರ ಹಸ್ತಾಂತರ ಮಾಡ್ತಾರೆ ಅನ್ನೋ ವಿಚಾರ ಚರ್ಚೆ ಆದಂತ ಸಂದರ್ಭದಲ್ಲಿ ಸಹಜವಾಗಿಯೇ D C M D K Shivakumar ನೋವಿನ ಮಾತಾಡಿದ್ದಾರೆ.
okay
ಪರಮೇಶ್ವರ್ ಕೂಡ ಈಗ ಮಧ್ಯ ಪ್ರವೇಶನ ಮಾಡಿದ್ದಾರೆ. ಹೀಗಾಗಿ ಈ ಮೂವರು ನಾಯಕರ ಈ ಒಂದು ಆಂತರಿಕ ಏನು ಗುದ್ದಾಟ ಬರುವಂತ ದಿನಗಳಲ್ಲಿ ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಗುರಿಯಾಗುವಂತ ಸಾಧ್ಯತೆ ಇರುವಂತದ್ದು. ಪೃಥ್ವಿರಾಜ್.
ಓಕೆ ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಯತ್ನಾಳ್ ವಿಷಯ ಸುಸೂತ್ರವಾಗಿ ಬಗೆಹರಿಯುತ್ತೆ, ಪರಸ್ಪರ ಕಚ್ಚಾಡೋದ್ರಿಂದ ಯಾರಿಗೂ ಲಾಭ ಇಲ್ಲ, ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳುತ್ತೇವೆ ಅಂತ ಯಡಿಯೂರಪ್ಪನವ್ರು ಹೇಳಿದ್ದಾರೆ. ಯಡಿಯೂರಪ್ಪನವರು ಕೂಡ ಮೊನ್ನೆ ಒಂದ್ ಸ್ವಲ್ಪ ಖಾರವಾಗಿ ಮಾತನಾಡಿದ್ರು ಯತ್ನಾಳ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಇನ್ನೇನಿದ್ರು ಹೈಕಮಾಂಡ್ ಕ್ರಮ ಕೈಗೊಳ್ಳಬೇಕು ಅಂತ. ಈಗ ಸ್ವಲ್ಪ ಶಾಂತವಾಗಿ ಕೂಲಾಗಿ ಮಾತನಾಡ್ತಾ ಇದ್ದಾರೆ. ಇವನ್ ಯತ್ನಾಳ್ ಕೂಡ ಕೂಲಾಗಿ ಮಾತನಾಡಿದ್ರು, ಶಾಂತವಾಗಿರ್ಬೇಕು ಅಂತ ಹೇಳಿದ್ದಾರೆ ಅಂತ. ಯತ್ನಾಳ್ ವಿಷಯ ಸುಸೂತ್ರವಾಗಿ ಬರೆಯ ಬಗೆಹರಿಯುತ್ತೆ ಅಂತ ಹೇಳಿದ್ರು ಯಡಿಯೂರಪ್ಪನವರು. ಎಲ್ಲರೂ ಒಟ್ಟಾಗಿ ಹೋಗೋದ್ರಿಂದ ಸಾಧನೆ ಸಾಧ್ಯ ಅಂತ ಹೇಳಿದ್ರು ಬಿ ಎಸ್ ಯಡಿಯೂರಪ್ಪ.
ಎಲ್ಲವೂ ಸಹ ಸುಸೂತ್ರವಾಗಿ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋದಾಗ ಮಾತ್ರ ನಾವೇನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಪರಸ್ಪರ ಕಚ್ಚಾಡೋದ್ರಿಂದ ಅವ್ರಿಗೆ ಆಗಲಿ ನಮಗೆ ಆಗಲಿ ಲಾಭ ಆಗೋದಿಲ್ಲ. ಸೊ ಆದ್ದರಿಂದ ಈ ಅಧಿವೇಶನದಲ್ಲಿ ಎಲ್ಲರೂ ಒಟ್ಟಾಗಿ ಈ ಸರ್ಕಾರದ ವೈಫಲ್ಯತೆ ವಿರುದ್ಧ ಹೋರಾಟ ಮಾಡೋಕ್ಕೆ ಒಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ದಿಲ್ಲಿ ಅಂಗಳದಲ್ಲೂ ರಾಜ್ಯ ಬಿಜೆಪಿ ಸಂಘರ್ಷಕ್ಕೆ ಬೀಳದ ಬ್ರೇಕ್. ಹೈ ಸಂಧಾನ ಸೂತ್ರ ಮಾಡಿದ್ರೂ ಕೂಡ ರೆಬಲ್ಸ್ don't care ಅಂತ ಇದ್ದಾರೆ. ಮತ್ತೆ ಪ್ರತ್ಯೇಕವಾಗಿ ರಾಜ್ಯ ಪ್ರವಾಸಕ್ಕೆ ಮುಂದಾಗಿರುವಂತದ್ದು ಯತ್ನಾಳ್ ಟೀಮ್ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೊದಲ ಹಂತದಲ್ಲಿ ಒಂದು ಮೂರ್ನಾಲ್ಕು ಜಿಲ್ಲೆಗೆ ಹೋದ್ರು, ಈಗ ಎರಡನೇ ಹಂತದಲ್ಲಿ ರಾಜ್ಯ ಪ್ರವಾಸಕ್ಕೆ ಮುಂದಾಗಿದ್ದಾರೆ ಯತ್ನಾಳ್. ಯತ್ನಾಳ್ ಅಂಡ್ ಟೀಮ್ ಎರಡನೇ ಹಂತದ ವಕ್ಫ್ ಹೋರಾಟ ಮುಂದುವರಿಸಲಿಕ್ಕೆ ಪ್ಲಾನ್ ಮಾಡಲಾಯ್ತಂತೆ. ದೆಹಲಿಯಲ್ಲಿ ತಮ್ಮ ತಂಡದ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ ಯತ್ನಾಳ್. ಪ್ರತ್ಯೇಕ ಪ್ರವಾಸ ಮುಂದುವರಿಕೆಗೆ ಯತ್ನಾಳ್ ಟೀಮ್ ನಿರ್ಧಾರವನ್ನ ಮಾಡಿದೆ. ಇಂದು ಮಧ್ಯಾಹ್ನ ದೆಹಲಿಯಿಂದ ರಾಜ್ಯಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಇದು ಮತ್ತಷ್ಟು ಕುತೂಹಲ ಕೆಡೆ ಮಾಡಿಕೊಡ್ತಾ ಇರುವಂತದ್ದು. ಆಲ್ರೆಡಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾದಂತ ಸಂದರ್ಭದಲ್ಲಿ ಶಿಸ್ತು ಕ್ರಮದ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿತ್ತು. ಓಕೆ, ಶಾಂತವಾಗಿರ್ತೀವಿ ಅಂತ ಹೇಳಿದ್ರು. ಆದ್ರೆ ಮತ್ತೊಮ್ಮೆ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ ಎರಡನೇ ಹಂತದಲ್ಲಿ.
ಮುಂದಿನ ನಮ್ಮ ವಕ್ಫ್ ಏನಿದೆ ಅದು ಹೋರಾಟದ ಮುಂದುವರೆದ ಭಾಗ. ಅದನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು ಏನು, ಮತ್ತು ಈಗಾಗಲೇ ನಾವು ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದ ಬಹುತೇಕವಾಗಿ ಎಲ್ಲ ಜಿಲ್ಲೆಗಳಿಗೆ ಹೋಗುವಂಥ ಪ್ರಯತ್ನ ಮಾಡಿದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಬಳ್ಳಾರಿ, ವಿಜಯನಗರ, ಹಾವೇರಿ, ದಾವಣಗೆರೆ ಈ ರೀತಿ ಒಂದು.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಎಲ್ಲವೂ ಕೂಡ ಅಟ್ಲೀಸ್ಟ್ ಸ್ವಲ್ಪ ದಿನಕ್ಕಾದ್ರೂ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಮತ್ತೆ ನೋಡಿದ್ರೆ ಮತ್ತೆ ವಕ್ಫ್ ಹೋರಾಟವನ್ನ ಶುರು ಮಾಡ್ತಾ ಇದ್ದಾರೆ ಎರಡನೇ ಹಂತದಲ್ಲಿ. ಏನ್ ಸಮಾಧಾನ ಪಡಿಸ್ಲಿಕ್ಕೆ ಆಗ್ಲೇ ಇಲ್ವಾ, ಬಗ್ಲೇ ಇಲ್ವಾ?
ಪೃಥ್ವಿರಾಜ್, ಸ್ವಲ್ಪ ಮಟ್ಟಿಗೂ ಕೂಡ ಸಮಾಧಾನ ಪಡಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಹೈಕಮಾಂಡ್ ಇರುವಂತದ್ದು ಯತ್ನಾಳ್ ಅವ್ರನ್ನು ಬಿಟ್ಕೊಡಕ್ಕೂ ರೆಡಿ ಇಲ್ಲ, ವಿಜೇಂದ್ರನ್ನು ಬಿಟ್ಕೊಡಕ್ಕೂ ಕೂಡ ರೆಡಿ ಇಲ್ಲ. ಇಂತಹ ಸಂದರ್ಭದಲ್ಲಿ ಮತ್ತೆ ಚುನಾವಣೆ ಕೂಡ ಈಗ ರಾಜ್ಯದಲ್ಲಿ ಇಲ್ಲದಿರುವಂತಹ ಸಂದರ್ಭದಲ್ಲಿ ಯಾಕೆ ಈಗ ದುಡುಕಿನ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಲೋಚನೆ ಬಿಜೆಪಿ ಹೈಕಮಾಂಡ್ ಬಂದಿದೆ. ಹಾಗಾಗಿನೇ ಎಲ್ಲವನ್ನೂ ಕೂಡ ಮಾಹಿತಿಗಳನ್ನ ಬಿಜೆಪಿ ಹೈಕಮಾಂಡ್ ತರಿಸ್ಕೊಂಡ್ರು ಕೂಡ ಅಂತಿಮವಾಗಿ ಹೈಕಮಾಂಡೇ ಸಾಫ್ಟ್ ಆಗಿರುವಂತದ್ದು ಯತ್ನಾಳ್ ಅವರ ವಿಚಾರದಲ್ಲಿ. ಮತ್ತೆ ಈಗಾಗಲೇ ಎಲ್ಲೋ ಒಂದ್ ಕಡೆ ಒಂದು ಸಂದೇಶವನ್ನ ಕಳಿಸಿದೆ, ಅಂದ್ರೆ ಒಟ್ಟಾಗಿ ಹೋಗಿ ಅನ್ನೋ ಒಂದು ಸಂದೇಶವನ್ನು ಈಗಾಗಲೇ ವಿಜೇಂದ್ರ ಯತ್ನಾಳ್ ಅವರ ಟೀಮ್ಗೆ ಬಂದಿದೆ. ಹಾಗಾಗಿನೇ ಈಗ ಯತ್ನಾಳ್ ಅವರು ಹೈಕಮಾಂಡ್ ನಡೆಗೂ ಕೂಡ ಬೇಸರಗೊಂಡಿರುವಂತದ್ದು, ಅದ್ರ ಜೊತೆಗೆ ಪ್ರತ್ಯೇಕವಾದಂತಹ ಹೋರಾಟವನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ನಿರ್ಧಾರವನ್ನ ಮಾಡಿರುವಂತದ್ದು. ಒಂದ್ ಕಡೆ ವಿಜೇಂದ್ರ ಅವರ ಆಪ್ತಮಣದವರು ಒಂದಷ್ಟು ತಂತ್ರಗಾರಿಕೆ ಮಾಡೋದ್ರ ಮುಖಾಂತರವಾಗಿ ಹೇಗಾದ್ರೂ ಮಾಡಿ ಯತ್ನಾಳ್ ಅವರ ಉಚ್ಚಾಟನೆ ಮಾಡಿಸ್ಬೇಕು ಒಂದು ಹಠವನ್ನು ಕೂಡ ತೊಟ್ಟಿದ್ರು. ಮತ್ತೆ ಯಾವಾಗ ಯಡಿಯೂರಪ್ಪನವರು ಕೂಡ ಅದಕ್ಕೆ ಎಲ್ಲೊಂದ್ ಕಡೆ ಪರೋಕ್ಷವಾಗಿ ಬೆಂಬಲವನ್ನು ಕೂಡ ಕೊಟ್ಟರು. ಯಾವಾಗ ಹೈಕಮಾಂಡ್ ಕೂಡ ಆ ಒಂದು ಉಚ್ಚಾಟನೆ ವಿಚಾರದಲ್ಲಿ ಮನಸ್ಸನ್ನ ಮಾಡ್ಲಿಲ್ವೋ ಮತ್ತೆ ಎಲ್ಲವೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗಿ ಅನ್ನೋ ಒಂದು ಸಂದೇಶವನ್ನು ಯಡಿಯೂರಪ್ಪನವ್ರಿಗೆ ರವಾನೆ ಆಯ್ತು. ಅದಾದ ನಂತರವಾಗಿ ಕೂಡ ಯಡಿಯೂರಪ್ಪನವರು ಈಗಾಗಲೇ ಯತ್ನಾಳ್ ಅವರ ವಿಚಾರದಲ್ಲಿ ಸಾಫ್ಟ್ ಆಗಿದ್ದಾರೆ. ಮತ್ತೆ ಯತ್ನಾಳ್ ಅವ್ರನ್ನು ಕೂಡ ಏನೇ ಆದ್ರೂ ಮಾತಾಡ್ಕೊಳ್ಳಿ, ನಮ್ಮ ಪಾಡ್ ನಾವು ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನೋ ಮನಸ್ಥಿತಿಗೆ ಯಡಿಯೂರಪ್ಪನವರು ಕೂಡ ಬಂದಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಇದು ಮತ್ತೆ ಒಂದ್ ರೀತಿ ಅಸಮಾಧಾನ ಅನ್ನುವಂಥದ್ದು ಸದ್ಯಕ್ಕೆ ಬಿಜೆಪಿಲಿ ಬಗೆಹರಿದಿಲ್ಲ. ಆದ್ರೆ ಬರುವಂತ ದಿನಗಳಲ್ಲಿ ವಿಜೇಂದ್ರ ಅವರು ಯತ್ನಾಳ್ ಅವರ ವಿಚಾರದಲ್ಲಿ ಏನಾದ್ರು ಮಾತಾಡಿದ್ರೆ ಬೇರೆ ರೀತಿಯಾಗಿ ಹೋಗ್ಬೋದು. ಮತ್ತೆ ಯತ್ನಾಳ್ ಅವರು ಕೂಡ ವಿಜೇಂದ್ರ ವಿರುದ್ಧವಾಗಿ ಅವ್ರ ಟಾರ್ಗೆಟ್ ಅನ್ನು ಮಾಡೇ ಮಾತಾಡುವಂತದ್ದು. ಹೀಗಾಗಿ ಇದು ಬಗೆಹರಿದಿಲ್ಲ ಅನ್ನೋ ಒಂದು ಮಾತು ಕೂಡ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಆಗಿರ್ಬೋದು ಮತ್ತೆ ರಾಜ್ಯ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಮತ್ತೊಂದು ಹಂತಕ್ಕೆ ಇದು ತಲುಪುವಂತ ಸಾಧ್ಯತೆ ಕೂಡ ಇರುವಂತದ್ದು. ಮತ್ತೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಆ ಟೀಮ್ ಇವತ್ತು ದೆಹಲಿಯಲ್ಲಿ ಸಭೆಯನ್ನ ಮಾಡೋದ್ರ ಮುಖಾಂತರವಾಗಿ ಮಧ್ಯಾಹ್ನ ರಾಜ್ಯಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಮತ್ತೆ ಇನ್ನು ಎರಡನೇ ಹಂತದ ಪ್ರವಾಸವನ್ನ ದಾವಣಗೆರೆ ಮತ್ತೆ ಚಿತ್ರದುರ್ಗ ಸೇರಿದಂತೆ ಅಲ್ಲಿ ವಕ್ಫ್ ಪ್ರವಾಸನ ಮುಂದುವರಿಸುವ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ಎಲ್ಲ ಒಂದ್ ಕಡೆ ವಕ್ಫ್ ಮೊದಲ ಹಂತದ ಪ್ರವಾಸದ ಮುಖಾಂತರವಾಗಿ ಜೆಪಿಸಿ ಅಧ್ಯಕ್ಷರನ್ನ ಭೇಟಿ ಮಾಡಿ ವರದಿಯನ್ನ ಸಬ್ಮಿಟ್ ಮಾಡಿದಂತ ಸಂದರ್ಭ ಸಂದರ್ಭದಲ್ಲಿ ಸಹಜವಾಗಿಯೇ ತಮ್ಮ ಆ ಪ್ರವಾಸಕ್ಕೆ ತಮ್ಮ ನಾಯಕತ್ವಕ್ಕೆ ಯಶಸ್ಸು ಸಿಕ್ಕಿ ಯಶಸ್ಸು ಸಿಕ್ಕಿದೆ ಅನ್ನೋ ಒಂದು ಭಾವನೆಯಲ್ಲಿ ಯತ್ನಾಳ್ ಅವರ ಟೀಮ್ ಇದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಹೈಕಮಾಂಡ್ ಅಂದ್ರೆ ವಿಜೇಂದ್ರ ಅವರ ವಿಚಾರದಲ್ಲಿ ಬದಲಾವಣೆ ಮಾಡದೇ ಇರುವಂತಹ ವಿಚಾರದಲ್ಲಿ ಹೈಕಮಾಂಡ್ ನಡೆಗೆ ಬೇಸರ ಆಗಿದ್ದಾರೆ. ಹೀಗಾಗಿ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರ ನಡೆ ಏನಿರುತ್ತೆ ಅನ್ನುವಂಥದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ. ಇಲ್ಲಿ ಪ್ರಮುಖವಾಗಿ ಎಷ್ಟೇ ವಾರ್ನಿಂಗ್ ಕೊಟ್ಟರು ಕೂಡ ಬಗ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಯತ್ನಾಳ್ ಅವರ ನಡೆ ಕಾಣಿಸ್ತಾ ಇದೆ. ಹೈಕಮಾಂಡೇ ಫೇಲ್ಯೂರ್ ಆಯ್ತಾ ಹಾಗಾದ್ರೆ? ಬಿಜೆಪಿ ಹೈಕಮಾಂಡ್ ಟುಸ್ಪಟಾಕಿ ಆಗೋಯ್ತಾ ಯತ್ನಾಳ್ ಮುಂದೆ ಅನ್ನುವಂಥ ಪ್ರಶ್ನೆಗಳು ಈಗ ಎದ್ದೇಳ್ತಾ ಇರುವಂಥದ್ದು. ಏಕೆಂದ್ರೆ ಒಗ್ಗಟ್ಟಾಗಿ ಪಕ್ಷವನ್ನ ಸಂಘಟನೆ ಮಾಡ್ಕೊಂಡು ಹೋಗಿ ಅನ್ನುವಂಥ ಸೂಚನೆ ಏನಾದ್ರೂ ಬಂದಿದ್ರೆ, ಆ ರೀತಿಯಾಗಿ ಇವರೆಲ್ಲರೂ ಕೂಡ ಒಪ್ಕೊಂಡು ಮುಂದೆ ಬಂದಿದ್ರೆ ಹೌದಪ್ಪ ಹೈಕಮಾಂಡ್ಗೆ ಜಗ್ಗಿದ್ದಾರೆ ಬಗ್ಗಿದ್ದಾರೆ ಇವರು ಅಂತ ಹೇಳ್ಬೋದಿತ್ತು. ಆದ್ರೆ ಹೈಕಮಾಂಡ್ ಅನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, don't care, ಹೈಕಮಾಂಡ್ಗೆ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ ಯತ್ನಾಳ್ ಅವರು. ನಾವು ಮುಂಚೆನೂ ಕೂಡ ಹೇಳ್ತಾ ಇದ್ವಿ ಯತ್ನಾಳ್ ಅವರು ಬಗ್ಗೋ ಜಾಯಮಾನ್ದವ್ರಲ್ಲ ಅಂತ. ಇಲ್ಲಿ ಹೈಕಮಾಂಡೇ ಬಗ್ಬಿಟ್ಟಿದ್ಯಾ ಯತ್ನಾಳ್ ಮುಂದೆ ಅನ್ನುವಂಥ ಪ್ರಶ್ನೆಗಳನ್ನ ಹುಟ್ಟಾಕಲಾಗ್ತಾ ಇದೆ.